ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹೊಸ ವರ್ಷ ಬಂದೇ ಬಿಡ್ತು. ಹಾಗಾದರೆ ರಾಶಿಗಳ ಫಲವನ್ನು ನಾವು ನೋಡಲೇಬೇಕು. ಈ ವರ್ಷದ ಧನುರ್ರಾಶಿಯ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಧನುರ್ರಾಶಾಧಿಪತಿ ಗುರು ಭಾಳ ಧನಾತ್ಮಕವಾಗಿ ಧನಾಗಮನ ಉಂಟಾಗತ್ತೆ. ಧನುರ್ರಾಶಿಯವರಿಗೆ ಈ ವರ್ಷದಲ್ಲಿ ಒಂದು ಗುರುವಿನ ಕೃಪೆ, ಗುರುವಿನ ಮಹಾಯೋಗದಿಂದ ದೈವಾನುಕೂಲ ಸಿದ್ಧಿ ಉಂಟಾಗುತ್ತೆ. ದೈವಾನುಕೂಲ ಯೋಗವು ಕೂಡ ಪ್ರಾಪ್ತಿ ಆಗ್ತಾ ಇರುತ್ತೆ. ಹಾಗೆ ಎಲ್ಲ ರೀತಿಯ ಬದುಕಿನ ವ್ಯವಹಾರ ಕ್ಷೇತ್ರಗಳು, ಇಲೆಕ್ಟ್ರಾನಿಕ್ಕು, ಇಲೆಕ್ಟ್ರಿಕಲ್ಲು, ಈ ಥರದ ಒಂದಷ್ಟು ಅಂಗಡಿ ವ್ಯಾಪಾರ, ಅದನ್ನು ರಿಪೇರಿ ಮಾಡ್ತಕ್ಕಂಥದ್ದು, ತರಬೇತಿ ಕೊಡ್ತಕ್ಕಂಥದ್ದು, ಅಥವಾ ಅದರ ಶೋರೂಮಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸೇಲ್ಸು, ಮಾರ್ಕೆಟಿಂಗು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ವ್ಯಾಪಾರ ಅಭಿವೃದ್ಧಿಯು ಕೂಡ ಹೆಚ್ಚೆಚ್ಚು ಉಂಟಾಗ್ತಾ ಇರುತ್ತೆ. ಹಾಗೆ ಟೂರ್ಸು ಮತ್ತು ಟ್ರಾವೆಲ್ಸು ಏಜೆನ್ಸಿ ಅಥವಾ ಏರ್ ಟಿಕೆಟ್ ಬುಕ್ಕಿಂಗು, ಈ ಥರದ ಒಂದಷ್ಟು ಆನ್ಲೈನು, ಡಿಜಿಟಲ್ಲು, ಆನ್ಲೈನ್ ವ್ಯವಹಾರ ಕ್ಷೇತ್ರ, ಆನ್ಲೈನಲ್ಲಿ ಹಣಗಳ ವರ್ಗಾವಣೆ, ಮನಿ ವರ್ಗಾವಣೆ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರಗಳೆಲ್ಲವೂ ಕೂಡ, ಬ್ಯಾಂಕಿನ ವಹಿವಾಟುಗಳು ಇರ್ಬೋದು, ಪಿಗ್ಮಿ ಇರ್ಬೋದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರ ಅಥವಾ ದಿನದ ವಹಿವಾಟುಗಳು, ಇವೆಲ್ಲವೂ ಕೂಡ ಹೆಚ್ಚೆಚ್ಚು ವ್ಯವಹಾರ ಅಭಿವೃದ್ಧಿ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹೋಟೆಲ್ ಉದ್ಯಮ ಇರಬಹುದು, ಅಥವಾ ಬಟ್ಟೆಗಳ ತಯಾರಿಕೆ ಮಾಡ್ತಕ್ಕಂಥದ್ದು, ಬಟ್ಟೆಗಳ ವ್ಯವಹಾರ ವಿತರಕರು ಇರ್ಬೋದು, ಅಥವಾ ಹೊಲಿಗೆ ಯಂತ್ರ, ಅಥವಾ ಸಣ್ಣ ಮಟ್ಟದ ವ್ಯವಹಾರ ಕ್ಷೇತ್ರ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಯಂತ್ರೋಪಕರಣಗಳು ಇರ್ಬೋದು, ದಿನಗೂಲಿ ನೌಕರರು ಇರ್ಬೋದು, ಅವರಿಗೆಲ್ಲರಿಗೂ ಕೂಡ ಹೆಚ್ಚೆಚ್ಚು ಧನಲಾಭ ಉಂಟಾಗ್ತಾ ಇರುತ್ತೆ, ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು. ಯಂತ್ರೋಪಕರಣಗಳ ಯಂತ್ರೋಪಕರಣಗಳ ಸಾಮಗ್ರಿಗಳ ವ್ಯವಹಾರ ರಫ್ತು ಮಾಡ್ತಕ್ಕಂಥದ್ದು, ಅಥವಾ ಜಮೀನಿನಲ್ಲಿ ಬೇರೆ ಬೇರೆ ವೃಕ್ಷಗಳನ್ನು ಬೆಳೆಯುವಂಥದ್ದು, ಕಾಳುಮೆಣಸುಗಳು ವ್ಯವಹಾರ, ಏಲಕ್ಕಿ, ಲವಂಗ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ.
ಹಾಗೆ ಮಡಿಕೆ ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ನಮ್ಮ ದೇಶವನ್ನು ಕಾಯುವಂಥ ಸೇವಕರು ಅವರಿಗೂ ಕೂಡ ಪ್ರಮೋಷನ್ ಆಗ್ತಕ್ಕಂಥದ್ದು, ವಿವಾಹ ಆಗುವಂಥದ್ದು, ಅವರಿಗೂ ಕೂಡ ಶರೀರದಲ್ಲಿ ಆನಂದಮಯವಾಗಿರ್ತಕ್ಕಂಥ ಶೀತ, ಉಷ್ಣ, ಕಫ, ಜ್ವರ ಬಾಧಕರಾದಿಗಳೆಲ್ಲವೂ ಕೂಡ ನಿವಾರಣೆ ಆಗತಕ್ಕಂಥದ್ದು, ಗಟ್ಟಿಯಾಗಿ ಶರೀರವು ಕೂಡ ಗಟ್ಟಿಯಾಗತಕ್ಕಂಥದ್ದು, ಧೈರ್ಯವನ್ನು ಬರ್ತಕ್ಕಂಥದ್ದು, ಅವರಿಗೂ ಕೂಡ ಪ್ರಶಸ್ತಿ ಪುರಸ್ಕಾರ ಏನೋ ಒಂದು ಸಾಹಸ ಮಾಡ್ತಕ್ಕಂಥದ್ದು. ಹಾಗೆ ಯಾಂತ್ರಿಕ ಬದುಕಿನಲ್ಲಿ ನೀರಿನ ಯಾಂತ್ರಿಕ ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರ, ಅಂತರಂಗದ ವ್ಯವಹಾರ ಕ್ಷೇತ್ರಗಳು, ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಇರುತ್ತೆ, ಲಾಭವನ್ನು ಕೂಡ ತಂದು ಕೊಡ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಧನುರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ ಲಾಭವನ್ನು ಕೊಡ್ತಾ ಇರ್ತಕ್ಕಂಥದ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಹೆಚ್ಚಿನ ಅಂಕವನ್ನು ಪಡೆಯುವಂಥದ್ದು, ಹೆಚ್ಚೆಚ್ಚು ವಿದ್ಯಾಭ್ಯಾಸದಲ್ಲಿ ಉತ್ತಮ ಪರಿಣಿತಿಯನ್ನು ಪಡೆಯತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗೆ ವಿವಾಹಾದಿ ಯೋಗಗಳು ಹೇಳತಕ್ಕಂಥದ್ದು. ಪೂಜಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ, ದಿನಸಿಗೆ ಬೇಕಾಗಿರ್ತಕ್ಕಂಥ ಪೂಜೆಗಳ ನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ಪೂಜೆ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ ಈ ವರ್ಷದಲ್ಲಿ. ಒಟ್ಟಿನಲ್ಲಿ ಧನುರಾಶಿಯವರಿಗೆ ಗುರುವಿನ ಕೃಪೆಯಿಂದ ಧನ ಧಾನ್ಯ ಐಶ್ವರ್ಯ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ. ಈ ವರ್ಷದ ಧನುರಾಶಿಯವರಿಗೆ ಆರಾಧನೆ ಮಾಡ್ತಕ್ಕಂಥದ್ದು ದತ್ತಾತ್ರೇಯ ಆರಾಧನೆಯನ್ನು ಮಾಡಿ. ವೀಕ್ಷಕರೇ, ಓಂ ದತ್ತಾತ್ರೇಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಒಂಬತ್ತು ಬಾರಿ ಟೈಪ್ ಮಾಡಿ ಕಳಿಸಿ. ಗುರುವಿನ ಅನುಗ್ರಹ ಸದಾ ಇರುತ್ತೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.